ನಾನು ಕಾಸರಗೋಡಿನಲ್ಲಿ ವಿದ್ಯಾಭ್ಯಾಸಕ್ಕೆ ಪ್ರಾರಂಭ ಮಾಡಿದಾಗ ನನ್ನ ಸೋದರ ಮಾವನ ಮನೆಯಲ್ಲಿ ನಾನಿದ್ದೆ. ಸೋದರ ಮಾವ ಕಾಂಗ್ರೆಸ್ಸಿನ ಮುಂದಾಳಾಗಿದ್ದು ಮುಂದಾಳಾಗಿದ್ದರು. ಅದರಿಂದಾಗಿ ಅವರ ಚಟುವಟಿಕೆ ಮತ್ತು ಅದರಿಂದಾಗಿ ನನಗೆ ಸ್ವಾತಂತ್ರ್ಯದ ಬಗ್ಗೆ ಗೊತ್ತಾಯ ಅರಿವಾಯಿತು. ಹಾಗೆ ನಾವೆಲ್ಲ ವಿದ್ಯಾರ್ಥಿಗಳು ಒಟ್ಟು ಮಾಡಿ, ವಿದ್ಯಾರ್ಥಿಗಳು ಕಾಸರಗೋಡಿ ಕಣ್ಣಾನೂರಿನಿಂದ ಬಂದವರು, ಕೇರಳದಿಂದ ಬಂದ ಪ್ರತಿಯೊಬ್ಬ ವೈಯಕ್ತಿಕ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಬಂದ್ ಬರುವವರಿಗೆ ಸ್ವಾಗತ ಮಾಡಿ, ಅಲ್ಲಿ ಅವರ ಹಿಂದೆ ಇದನ್ನು ಸ್ಲೋಗನ್ ನಮ್ಮ ಭಾರತ ಬಿಟ್ಟು ಚಲಗಿರಿ ಎಂಬ ಸ್ಲೋಗನ್ ಇಟ್ಟುಕೊಂಡು ಬಿಟ್ಟು ಅವರಿಗೆ ನಾವು ಪ್ರೋತ್ಸಾಹ ಮಾಡ್ತಿದ್ದೆವು. ಆ ಸಮಯದಲ್ಲಿ ನಮಗೆ ಆಗ ನಮಗೆ ಅರ್ಥ ಆಯಿತು, ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿದ್ದರೆ ನಾವು ಇನ್ನೂ ಸ್ವಾತಂತ್ರ್ಯವನ್ನು ಗಳಿಸಲಿಲ್ಲ ಅಂತ. ಹಾಗಾಗಿ ಆ ಸ್ವಾತಂತ್ರ್ಯ ಗಳಿಸಬೇಕು ಎಂಬ ಒಂದು ಮನೋಭಾವದಿಂದ ನಾವೆಲ್ಲರೂ ಆಗ ಸಣ್ಣವರಾದರೂ ಕೂಡ ನಮಗೆ ಮಾರ್ಗದರ್ಶನ ಮಾಡುವ ಹಿರಿಯರಿದ್ದರು. ಆದ ಕಾರಣ ನಮಗೆಲ್ಲ ಅದರ ಪರಿಚಯ ಆಯಿತು. ಸ್ವಾ ಸ್ವಾತಂತ್ರ್ಯದ ಸ್ವರಾಜ್ಯ ಏಕೆ ಬೇಕು ಎಂಬುದನ್ನು ನಮಗೆ ಆಗ ತಿಳಿಯಿತು. ಅದಕ್ಕೋಸ್ಕರ ನಮ್ಮ ಕಡಿಲ ಸಭೆ ಎಂದು ಮಾಡ್ ಮಾಡಲಿಕ್ಕೋಸ್ಕರ ನಾವು ಅವರ ನಮ್ಮ ಹುಡುಗರೆಲ್ಲ ಒಟ್ಟು ಮಾಡಿ ನಾವು ಮಾಡ್ತಿದ್ವಿ. ಆಗ ನನಗೆ ಹನ್ನೆರಡು ಹದಿಮೂರು ವರ್ಷ ಇಂಡಿಯಾ ಸ್ವರಾವಣೆ ಅದರಲ್ಲಿ ಭಾಗವಹಿಸಿದರು. ಆ ಕ್ವಿಟ್ ಇಂಡಿಯಾ ಇದೇನಂತ ಹೇಳಿದ್ರೆ, ವೈಶಿಷ್ಟ್ಯ ಏನಂತ ಹೇಳಿದ್ರೆ, ಒಬ್ಬೊಬ್ಬರೇ ಸತ್ಯಾಗ್ರಹ ಧ್ವಜವನ್ನು ಹಿಡಿದುಕೊಂಡು ಬರುವುದು. ಅವರು ಈ ಸ್ಲೋಗನ್ಗಳನ್ನು ಹಾಡಿ ಘೋಷಣೆಗಳನ್ನು ಮಾಡ್ತಾ ಇದ್ದಾಗ ಅವರಿಗೆ ಪ್ರೋತ್ಸಾಹ, ನಾವು ಸಹ ಘೋಷಣೆಗಳನ್ನು ಮಾಡಿ ಭಾರತ್ ಮಾತಾ ಕಿ ಜೈ, ಬ್ರಿಟಿಷರೇ ತೊಲಗಿರಿ ತೊಲಗಿರಿ ಅಂತ ಹೇಳಿ ನಾವು ಮಾಡ್ತಿದ್ವಿ. ಆಗ ಅವರು ಆ ಯಾರು ಪ್ರಮುಖರು ಬಂದ ಬಂದಿದ್ದಾರೋ ಅವರನ್ನು ಅರೆಸ್ಟ್ ಮಾಡ್ತಾರೆ. ಅವರನ್ನು ಅರೆಸ್ಟ್ ಮಾಡುವವರಿಗೆ ಅದೇ ಆ ಸತ್ಯಾಗ್ರಹಕ್ಕೆ ಹೋಯಿತು. ಆಗ ನಾವು ಏನು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಅವರು ಬಂದು ಬಂದ ಕೂಡಲೇ ಎಲ್ಲ ಅಂಗಡಿಗಳಿಗೆ ಹೋಗಿ ಅವರಿಗೆ ರಿಕ್ವೆಸ್ಟ್ ಮಾಡಿ ಆ ದಿವಸ ಒಂದು ಬಂದ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ. ಅದರಲ್ಲಿ ಯಶಸ್ವಿ ಕೂಡ ಆಯಿತು. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲ ಸಣ್ಣವರಾದರೂ ಇಷ್ಟು ಇದು ಮಾಡುವಾಗ ಅವರಿಗೂ ಸಹ ಬಹಳ ಖುಷಿಯಾಯಿತು. ಹಾಗಾಗಿ ನಾವು ಅದು ಸಕ್ಸಸ್ಫುಲ್ ಆಯಿತು ಅವ್ರಿಗೆ ಇದು. ಅದೇ ಕೆಲವು ದಿವಸ ನಡೆಯಿತು, ಮತ್ತೆ ಬದಲಾಯಿತು. ನಮ್ಮನ್ನು ಅರೆಸ್ಟ್ ಮಾಡಲಿಲ್ಲ, ನಮಗೆ ಪೆಟ್ಟು ತಿಂದು ಹೊರಗೆ ಹೊರಗೆ, ಯಾಕೆಂದ್ರೆ ನಾವು ಮೈನರ್ಸ್, ಆದ್ದರಿಂದ ನಮ್ಮನ್ನು ಅರೆಸ್ಟ್ ಮಾಡಲಿಲ್ಲ. ನಮಗೆ ಅರೆಸ್ಟ್ ಮಾಡುವ ಕ್ವಶನೇ ಬರುವುದಿಲ್ಲ ಅಲ್ಲಿ. ಅವರಿಗೆ ಕ್ವಶನ್ ಮಾಡೋದು ಸತ್ಯಾಗ್ರಹದ ಹಿಡಿದು ಧ್ವಜವನ್ನು ಹಿಡಿದುಕೊಂಡು ಬಂದವರಿಗೆ ಮಾತ್ರ ಮಾಡುವುದರಲ್ಲಿ ನಮ್ಮ. ನಾನು ಗಾಂಧೀಜಿಯವರನ್ನು ಐದು ವರ್ಷ ಹಿಂದೆ, ಸಾಧಾರಣ ಮೂವತ್ತೈದು ವರ್ಷ, ಮೂವತ್ತೈದು ನೈನ್ಟೀನ್ ತರ್ಟಿ ಫೈವ್ ಆಗ ಗಾಂಧೀಜಿ ಉಡುಪಿಗೆ ಬಂದಾಗ ನನ್ನ ಅಣ್ಣನ ಹೆಗಲ ಮೇಲೆ ನಾನು ನೋಡಿದಷ್ಟೇ. ಅದು ಸಹ ನಮ್ಗೆ ಆ ಸಮಯದಲ್ಲಿ ಎಂಥದ್ದು ಗೊತ್ತಿಲ್ಲ, ಗಾಂಧಿ ಯಾರು ಎಂಥದ್ದು ನಮ್ಗೆ ಗೊತ್ತಿಲ್ಲ.
ಆಗಸ್ಟ್
ನೋಡಿದೆ, ಅವರಿಗೆಲ್ಲ ಗೊತ್ತುಂಟು, ನೋಡಿದೆವು ಅಷ್ಟೇ. ಆಗ ನಂಗೆ ಐದು ಐದು ಎರಡು ಹೇಳಿದ್ದಾರೆ, ಐದು ವರ್ಷ,
ಐದು ವರ್ಷ. ಹಾ, ಸರಿ.
ಐದು ಆರು ವರ್ಷ ಅಷ್ಟೇ.